ಸಾಗರ ತಾಲೂಕಿನಾದ್ಯಂತ ಎಲ್ಲ ಶಾಲಾ ಮತ್ತು ಕಾಲೇಜುಗಳಲ್ಲಿ ನಮ್ಮ ಭಾರತ ಸಂವಿಧಾನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಭಾರತದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು,
ಭಾರತವನ್ನು ಒಂದು, ಸಾರ್ವಭೌಮ ಸಾರ್ವಭೌಮ,
ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ.
ಭಾರತವನ್ನು ಒಂದು,
ಭಾರತವನ್ನು ಒಂದು, ಜಾತ್ಯತೀತ ಜಾತ್ಯತೀತ,
ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ.
ಸಂವಿಧಾನ ಪೀಠಿಕೆ ದೀಕ್ಷಾವಿಧಿ ರಾಷ್ಟ್ರಕ್ಕೆ ಭಾರತದ ಪ್ರಜೆಗಳಾದ ನಾವು ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು, ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ.
ಭಾರತವನ್ನು ಒಂದು,
ಭಾರತವನ್ನು ಒಂದು, ಜಾತ್ಯತೀತ ಜಾತ್ಯತೀತ,
ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ.
ಸಾಗರ ತಾಲೂಕಿನಾದ್ಯಂತ ಎಲ್ಲ ಶಾಲಾ ಮತ್ತು ಕಾಲೇಜುಗಳಲ್ಲಿ ನಮ್ಮ ಭಾರತ ಸಂವಿಧಾನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಪ್ರಯುಕ್ತ ಹತ್ತಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮೆರವಣಿಗೆ ನಡೆಸಿ ಜಾಗೃತಿ ಮೂಡಿಸಿದರು. ಸಾಗರ ನಗರದಲ್ಲಿ ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಹಲವು ಸಂಘಟನೆಗಳ ಸಹಯೋಗದಲ್ಲಿ ವಿದ್ಯಾರ್ಥಿಗಳು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಜಾಗೃತಿ ಜಾಥಾ ನಡೆಸಿದರು. ಬಳಿಕ ನಗರಸಭೆ ಆವರಣದಲ್ಲಿ ನಡೆದ ಸಮಾರಂಭದಲ್ಲಿ ಸಿರಿವಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಜ್ಯಶಾಸ್ತ್ರ ಉಪನ್ಯಾಸಕ ಸಿವಿ ಓಂಕಾರಪ್ಪ ಸಂವಿಧಾನ ದಿನಾಚರಣೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಸಮಾರಂಭದಲ್ಲಿ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಸಮಾಜ ಕಲ್ಯಾಣ ಇಲಾಖೆಯ ಸುರೇಶ್ ಸಹನೆ, ಪೌರಾಯುಕ್ತ ನಾಗಪ್ಪ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರಾಜೇಶ್ವರಿ, ಉಪತಹಶೀಲ್ದಾರ್ ಫರ್ನಾಂಡಿಸ್, ಪರಿಸರ ಅಭಿಯಂತರ ಮದನ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಜನಗಳಾದ ನಾವು ಭಾರತವನ್ನು ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವೃದ್ಧಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವತಂತ್ರ ಸ್ಥಾನಮಾನ ಹಾಗೂ.
ಪ್ರಪಂಚದಲ್ಲೇ ಅದ್ಭುತವಾದ ಜ್ಞಾನ ಸಂಪತ್ತನ್ನು ಹೊಂದಿದ ಕಾನೂನು ಪಂಡಿತನಾದ ವಿಚಾರವಾದಿಯಾದ ಡಾಕ್ಟರ್ ಅಂಬೇಡ್ಕರ್ ನಮ್ಮ ಮುಂದಿರಬೇಕಾದ್ರೆ ಬೇರೆ ದೇಶದವ್ರನ್ನ ಯಾಕೆ ಕರ್ಕೊಬರ್ತೀರಾ, ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಮಹಾತ್ಮ ಗಾಂಧಿ ಹೇಳ್ತಾರೆ ಮಕ್ಕಳ. ಇದು ನಮ್ಮ ಹೆಮ್ಮೆಯ ವಿಷಯ. ಸರಿ, ಅಂಬೇಡ್ಕರ್ಗೆ ಜವಾಬ್ದಾರಿ ಕೊಟ್ಟಿವಿ, 7 ಜನ ಸದಸ್ಯರನ್ನು ಕೂಡ ನೇಮಕ ಮಾಡಿದ್ವಿ. ಆದರೆ ಆ 7 ಜನರಲ್ಲಿ ಕೆಲವರು ಮರಣ ಹೊಂದಿದ್ರು ಮಧ್ಯದಲ್ಲಿ, ಕೆಲವರಿಗೆ ಅನಾರೋಗ್ಯ ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಇಡೀ ಸಂವಿಧಾನ ರಚನೆಯ ಜವಾಬ್ದಾರಿಯನ್ನು ಹಗಲಿರುಳು ಹೊತ್ತುಕೊಂಡಂತ ಏಕೈಕ ವ್ಯಕ್ತಿ doctor B R Ambedkar.
Hello busy people, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಸಾಗರ ಜೋಗ ಹೈವೇನಲ್ಲಿ ತಾಲಗುಪ್ಪದಲ್ಲಿರುವ ಹೋಟೆಲ್ ಅಯೋಧ್ಯ. ಇಲ್ಲಿ ನಮ್ಮಂತಹ ಪ್ಯೂರ್ ವೆಜಿಟೇರಿಯನ್ಸ್ಗೆ ಎಲ್ಲಾ ತರಹದ ವೆರೈಟಿ ಸಿಗುತ್ತದೆ. ಅದ್ರಲ್ಲೂ ನೀವೇನಾದ್ರೂ ನಾರ್ತ್ ಇಂಡಿಯನ್ ಡಿಶಸ್ನ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ರೆ ಇದು ಬೆಸ್ಟ್ ಹೋಟೆಲ್. ಇಲ್ಲಿ ನಾರ್ತ್ ಇಂಡಿಯನ್, ಚೈನೀಸ್ ಮತ್ತು ಸಂಜೆ ಹೊತ್ತು ಟೈಮ್ ಪಾಸ್ ಮಾಡೋದಕ್ಕೆ ಸ್ನ್ಯಾಕ್ಸ್, ಟೀ, ಕಾಫಿ ಮತ್ತು ನನ್ನ ಫೇವ್ರೆಟ್ ಐಸ್ ಕ್ರೀಮ್ಸನ್ನಲ್ಲೂ ವೆರೈಟೀಸ್ ಸಿಗುತ್ತದೆ. ನೀವೇನಾದ್ರೂ ಈ ರೂಟ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ ತಪ್ಪದೇ ಹೋಟೆಲ್ ಅಯೋಧ್ಯಾಗೆ ವಿಸಿಟ್ ಮಾಡಿ ಒಂದು ಒಳ್ಳೆ ಆಂಬಿಯನ್ಸ್ ಮತ್ತು ಟೇಸ್ಟಿ ಫುಡ್ನ ಎಂಜಾಯ್ ಮಾಡಿ.
ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯಲ್ಲಿ ಅಡಕೆ ಕ್ಯಾನ್ಸರ್ ಕಾರಕವೆನ್ನೋ ಅಂಶವಿದೆ ಅಂತ ಕೆಲ ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಇದರಿಂದ ಉಂಟಾಗಿದ್ದ ಗೊಂದಲ ನಿವಾರಣೆ, ಮುಂದಿನ ಕ್ರಮಗಳ ಕುರಿತು ಚರ್ಚೆ ನಡೆಸಲು ಪ್ರಾಂತ್ಯ ಅಡಕೆ ಬೆಳೆಗಾರರ ಸಂಘವು ಹಲವು ದಿಟ್ಟ ಕ್ರಮ ತೆಗೆದುಕೊಳ್ಳುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಾಗರದ ಪ್ರವಾಸಿ ಮಂದಿರದಲ್ಲಿ ಅಡಕೆ ಬೆಳೆಯ ಬಗೆಗಿನ ತೊಂದರೆ ಹೋಗಲಾಡಿಸಲು ವಿಜ್ಞಾನಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಂವಾದದಲ್ಲಿ ವಿಸ್ತೃತ ಮಾಹಿತಿ ನೀಡಿದ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಕುಲಸಚಿವ ಡಾಕ್ಟರ್ ವಿಘ್ನೇಶ್, ಅಡಕೆಯ ಸಾಮಾನ್ಯ ಬಳಕೆಯಿಂದ ಕ್ಯಾನ್ಸರ್ ಬರುತ್ತದೆ ಅನ್ನೋ ಅಂಶ ವಿಶ್ವದ ಯಾವುದೇ ವರದಿಯಲ್ಲೂ ಬಂದಿಲ್ಲ. ಒಣಗಿಸಿದ್ದು, ಕುದಿಸಿದ್ದು, ಹುರಿದಿದ್ದು ಅಥವಾ ನೆನೆಸೋದ್ರಿಂದ ಮತ್ತು ಕಡಿಮೆ ಪ್ರಮಾಣದ ಅಡಕೆ ಬಳಕೆ ಕ್ಯಾನ್ಸರ್ ಕಾರಕವಲ್ಲ ಅನ್ನೋದು ಹಲವು ದಾಖಲೆಯಲ್ಲಿದೆ. ಯಾವುದೋ ಸುಳ್ಳು ವರದಿ ಇಟ್ಟುಕೊಂಡು ಅದನ್ನೇ ಸತ್ಯ ಅಂತ ಒಪ್ಪಿಕೊಳ್ಳೋ ವಸಾಹತುಶಾಹಿ ಮನಸ್ಥಿತಿಯಲ್ಲೇ ನಾವಿದ್ದೇವೆ. ಸತ್ಯಶೋಧನೆ ಮಾಡದೆ ಶರಣಾಗತಿ ಒಪ್ಪಿಕೊಳ್ಳೋ ನಕಾರಾತ್ಮಕ ಪರಿಸ್ಥಿತಿ ಇಂದಿಗೂ 90% ರೈತರಲ್ಲಿದೆ. ಸುಮ್ಮನೆ ಕೋರ್ಟಿಗೆ ಹೋಗೋ ಬದಲು ರೈತರಿಗೆ ಸಮರ್ಪಕವಾದ ಮಾರ್ಗದರ್ಶನ ನೀಡುವಂತಾಗಬೇಕು. ಮತ್ತೊಂದೆಡೆ ಸಾಂಪ್ರದಾಯಿಕ ಬೆಳೆಗಾರರು ಮಾಡುವ ಸಂಶೋಧನೆಗೆ ದೇಶದಲ್ಲಿ ಬೆಲೆ ಇಲ್ಲದಂತಾಗಿದೆ. ವಿದೇಶದ ಯಾವುದೋ ಋಣಾತ್ಮಕ ಅಂಶವನ್ನೇ ದೊಡ್ಡದಾಗಿ ಬಿಂಬಿಸಿ ಅದೇ ಸರಿ ಅಂತ ಒಪ್ಪಿಕೊಳ್ಳೋ ಬೌದ್ಧಿಕ ದಿವಾಳಿತನ ಇಂದಿಗೂ ನಮ್ಮಲ್ಲಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಾಗರದ ಸೂಕ್ಷ್ಮಾಣು ಜೀವ ವಿಜ್ಞಾನಿ ಡಾಕ್ಟರ್ ಆತ್ರೇಯ, ಅಡಕೆ ನಿಷೇಧಕ್ಕಿಂತ ಹೆಚ್ಚು ಮಹತ್ವವನ್ನು ಇಂದು ರೋಗ ತಡೆಗಟ್ಟುವ ವಿಚಾರದಲ್ಲಿ ತೆಗೆದುಕೊಳ್ಳಬೇಕಿದೆ. ತಾಲೂಕಿನಲ್ಲಿ ಎಲೆಚುಕ್ಕಿ ರೋಗ, ಕೊಳೆ ರೋಗ, ಬೇರುಹುಳ ಬಾಧೆ ಮೊದಲಾದವು ರೈತರನ್ನು ಹೈರಾಣಾಗಿಸಿದೆ. ಇದೆಲ್ಲವನ್ನೂ ನಾವು ಗಂಭೀರವಾಗಿ ತೆಗೆದುಕೊಂಡು ರೈತರಿಗೆ ಸೂಕ್ತ ಮಾರ್ಗದರ್ಶನ ಮಾಡಬೇಕಿದೆ. ಚೀನಾದಲ್ಲಿ ಅಡಕೆ ಬೆಳೆ ಕುರಿತು ಆಗಿರೋ ಸಕಾರಾತ್ಮಕ ಸಂಶೋಧನೆಯನ್ನ ಗಮನದಲ್ಲಿಟ್ಟುಕೊಂಡು ಮುಂದಿನ ಹೆಜ್ಜೆ ಇಡಬೇಕಿದೆ ಅಂದರು. ಸಂವಾದದಲ್ಲಿ ನವುಲೆ ಅಡಕೆ ಸಂಶೋಧನಾ ಕೇಂದ್ರದ ಮುಖ್ಯಸ್ಥ doctor Nagaraja Adiveppar, areca task force ಅಧ್ಯಕ್ಷ ಮತ್ತು ಇರುವಕ್ಕಿ ವಿವಿಯ ಸಸ್ಯ ರೋಗಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಗಂಗಾಧರ್ ನಾಯ್ಕ್, ಟಿಎಂಎಸ್ನ ಕೃಷಿ ಅಧಿಕಾರಿ ಡಾಕ್ಟರ್ ಆದಿತ್ಯ ಹೆಗಡೆ, ಇರುವಕ್ಕಿ ವಿವಿಯ ತೋಟಪಟ್ಟಿ ಸಾಂಬಾರು ಔಷಧೀಯ ಮತ್ತು ಸುಗಂಧಿ ಬೆಳೆಗಳ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ರವಿಕುಮಾರ್, ಸಾಗರದ ವಿಜ್ಞಾನ ವೇದಿಕೆ ಅಧ್ಯಕ್ಷ ಜೀವನ್ ಹಿರಳೆ, ಸಂಘದ ಮಾಜಿ ಅಧ್ಯಕ್ಷರಾದ BR Jayanth, LT Thimmappa, ಪ್ರಮುಖರಾದ ರಾಮಪ್ಪ, ಮಲ್ಲಿಕಾರ್ಜುನ್ ಹಕ್ರೆ, ಶಶಿಧರ್, ಇಳಿ ಶ್ರೀಧರ್, ಕಲ್ಸೆ ಚಂದ್ರಪ್ಪ, ಗಣಪತಿ ತೀರ್ಥ, ಸಂಘದ ನಿರ್ದೇಶಕರಾದ ಚೇತನ್ ರಾಜ್ ಕಣ್ಣೂರು, ನಾಗಾನಂದ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕ ಸಂವಾದ ನಿರ್ವಹಿಸಿದರು.
ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಅಡಿಕೆ ಹಾನಿಕಾರಕ ಅಲ್ಲ ಹೇಳ್ತಕ್ಕಂಥದ್ದು ಇದರಲ್ಲಿ ಲಾಸ್ಟ್ ಪೇಜಲ್ಲಿ ಒಂದಿದೆ. ಅಡಿಕೆಯು ತಂಬಾಕು ಇಲ್ಲದೆ ಸಾಮಾನ್ಯ ಪ್ರಮಾಣದಲ್ಲಿ ಸೇವಿಸಿದರೆ ಅದು ಹಾನಿಕಾರಕ ಅಲ್ಲ ಹೇಳ್ತಕ್ಕಂಥದ್ದನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದಿಷ್ಟನ್ನು ತಾವು ನಮ್ಮ ಕಡೆ ಕೊಟ್ಟಿದ್ದೀವಿ. ತಾವು ತಮ್ಮ ಪತ್ರಿಕೆಯ ಮುಖಾಂತರ ಸಾರ್ವಜನಿಕವಾಗಿ ಮತ್ತು ಹೊರಗಡೆ ಚರ್ಚೆ ಆಗುವ ಹಾಗೆ ಸೊ ದೊಡ್ಡ ಪ್ರಮಾಣದಲ್ಲಿ ಅಡಿಕೆಯವರ ಪರವಾಗಿ ಆದಷ್ಟು ಫ್ರಂಟ್ ಪೇಜಲ್ಲಿ ಎಲ್ಲ ಎಡಿಷನಲ್ಲೂ ಬರುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಕಳಕಳಿಯ ಮನವಿ.
WHOನ ಬೆಳೆ ನಿಷೇಧ ಶಿಫಾರಸು ಅಲ್ಲ. ಆ ರಿಪೋರ್ಟ್ ನೋಡ್ಬಿಟ್ರೆ ಗೊತ್ತಾಗ್ತದೆ. WHO never advocated the outright ban of areca nut and as well as areca products. Next.
WHO never suggested for the ban of areca nut production. WHO ನಿಂದ ಸ್ಪಷ್ಟ ಉತ್ಪಾದನೆ ನಿಷೇಧ ನಿರ್ದೇಶನದ ಕೊರತೆ ಇರುವುದರಿಂದ, ಸ್ಪಷ್ಟ ಉತ್ಪಾದನೆಯ ನಿಷೇಧದ ಕೊರತೆ ಇರುವುದರಿಂದ ಭಾರತದಲ್ಲಿ ಯಾವುದೇ ನೀತಿಯನ್ನು ಜಾರಿಗೆ ತರಬೇಕಾದರೆ ಅಪಾಯ ಕಡಿಮೆ ಮಾಡುವ ಉತ್ಪನ್ನಗಳ ನಿಯಂತ್ರಣ, ಹೈ ರಿಸ್ಕ್ ವಾಣಿಜ್ಯ ಮಿಶ್ರಣಗಳ ಹಂತ ಹಂತವಾಗಿ ಕಡಿತ, ಉದಾಹರಣೆಗೆ ಅಡಿಕೆಯ ಜೊತೆಗೆ ತಂಬಾಕು ಮಿಶ್ರಣ ಮಾಡೋದು. ಈ ಗುಟ್ಕಾ ಬ್ಯಾನ್ ಆದ್ದು ಯಾವುದೇ ವಿದೇಶದ ಲಾಬಿಯಿಂದ ಅಲ್ಲ. ಅದು 1954ರ ಫುಡ್ ಅಡಲ್ಟ್ರೇಷನ್ ಆಕ್ಟ್ ಪ್ರಕಾರ ಬ್ಯಾನ್ ಆಗ್ತದೆ.
ನಾವು ರಾಮಚಂದ್ರ ಭಟ್ರು ಈ ಬಾರಂಗಿ ಹೋಬ್ಳಿಗೆ ಹೋಗಿದ್ವಿ. ಮತ್ತೆ ಬೇರೆ ಕಡೆನೂ ಈಗ ಜಯಪುರಕ್ಕೂ ನನಗೆ ರೋಟರಿಯಿಂದ ಕರೆದಿದ್ರು. ಅಲ್ಲಿ ಹೋದಾಗಲೂ YLD ಇದೆ. ಈಗ ಸ್ವಲ್ಪ ನೀವು ಹೇಳಿರೋದಕ್ಕೆ ಸ್ವಲ್ಪವಾಗಿ ವ್ಯತಿರಿಕ್ತವಾಗಿ ನಾವು ಮಾತಾಡ್ತೀವಿ. ಮೋಸ್ಟ್ಲಿ ಇದು ಪರ್ಸ್ನಲಿ ಯಾರು ತಗೋಬೇಡಿ. ಬಟ್ ಈಗ ಕೊಲೆಟ್ರೋಟ್ರೈಕಮು ಅಥವಾ ಫಿಲೋಸ್ಟಿಕ್ಟಾ ಅಥವಾ ಈ ಥರದ್ದು ಏನು ಶಿಲೀಂಧ್ರಗಳಿದ್ದಾವೆ, ಅದಕ್ಕೆ ಮೈಕ್ರೋಸ್ಪೋರಿಡಿಯಾ ಆ ಥರದ ಒಂದು ಗುಣ ಇದೆ. ಸೊ ಅದು ಸ್ಪೋರ್ಸು ಹೊರಗಡೆ ಬಂದು ಗಾಳಿಯಲ್ಲಿ ಹರಡುವಂಥದ್ದು ಇದೆ. ನಾವು ಪೋಷಕಾಂಶ ಒಂದನ್ನೇ ನಾವು ಸರಿ ಮಾಡಿದ್ರೆ ಆಗೋದಿಲ್ಲ, ಇದನ್ನು ಕಂಟೈನ್ಮೆಂಟ್ ಮೆಷರ್ಸ್ ಮಾಡಬೇಕಾಗುತ್ತೆ. ಬಟ್ ಆ್ಯಸ್ ಎ ಯೂನಿವರ್ಸಿಟಿ ಅವರೊಬ್ಬರ ಮೇಲೆ ನಾವು ಅದನ್ನು ಫುಲ್ಲು ಏನೋ ಹೊರೆನ ಹಾಕೋಕ್ಕಾಗಲ್ಲ. ನಮ್ಮದು ಇದ್ರೊಳಗೆ ಸುಮಾರಷ್ಟು ಜವಾಬ್ದಾರಿ ಇರ್ತವೆ. ಯಾಕೆಂದರೆ ನಾವು ಆ ಕಂಟೈನ್ಮೆಂಟ್ ಮೆಷರ್ಸಿಗೆ ಕರೆಕ್ಟಾಗಿ ಒಂದೇ ಟೈಮಲ್ಲಿ ಸ್ಪ್ರೇ ಮಾಡ್ಕೊಳ್ಳೋಂಥದ್ದು, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಕರೆಕ್ಟಾಗಿ ಕೊಡುವಂಥದ್ದು, ಅಥವಾ ಬೇರೆ ಬೇರುಳ ತಡೆಗಟ್ಟುವಂಥದ್ದು, ಅಥವಾ ನಿಮಗೆ ಈಗ ಕೆಲವೊಂದು ಪ್ಯಾರಾಸೈಟು ಕ್ಯಾರಿಯರ್ ಆಗಿರ್ತವೆ, ಅಂಥದ್ದನ್ನು ತೆಗೆಯುವಂಥದ್ದು, ಇದನ್ನೆಲ್ಲ ನಾವು ಟೆಕ್ನಿಕಲಿ ಮಾತಾಡಬೇಕಾಗುತ್ತೆ ಫುಲ್ ಆನ್. ಸೊ.
ತೆಂಗಿನಕಾಯಿ ಚಿಪ್ಪು ಬಿಸಾಡುತ್ತಿದ್ದೀರಾ? ಚಿಪ್ಪು ದಂಡವಾಗುತ್ತಿದೆ ಎಂದು ಬೇಸರವಿದೆಯೇ? ಹಾಗಾದರೆ ನಿಲ್ಲಿ, ನಾವು ತೆಂಗಿನಕಾಯಿ ಚಿಪ್ಪು ಖರೀದಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9880970715 ಮತ್ತು 7022424648. ವಿಳಾಸ JCM ರಸ್ತೆ, 2ನೇ ವಾರ್ಡ್, ಹೊಸನಗರ್. ಶ್ರವಣಬೆಳಗೊಳ ದಿಗಂಬರ ಜೈನ ಮಠದ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಸ್ವಾಮೀಜಿಯವರು ತಮ್ಮ ಜನ್ಮಭೂಮಿ ಸಾಗರಕ್ಕೆ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಿದ್ದಾರೆ. ತಾಲೂಕಿನ ಶ್ರೀ ಸರ್ವತೋಭದ್ರ ಜೈನ ಸಮಾಜದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀಗಳ ಪುರಪ್ರವೇಶ ಅದ್ಧೂರಿಯಾಗಿ ಜರುಗಿತು.